ನಾನು ಮೊದಲಿಗೆ ನನ್ನ ಆ, ನಮಸ್ಕಾರಗಳನ್ನು ತಿಳಿಸ್ತಾ, ಮೊದಲಿಗೆ ನನ್ನ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶವನ್ನು ಸ್ಪಷ್ಟಪಡಿಸ್ತೇನೆ. ನನ್ನ ಹೆಸರು ಪ್ರಜ್ವಲ್ ಮೌರ್ಯ ಅಂತ ಹೇಳಿ. ನಾನು ಮೂಲತಃ ಮಂಡ್ಯ ಜಿಲ್ಲೆಯವನು. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ಟೌನಿನಲ್ಲಿ ನನ್ನ ಮೂಲತಃ ನನ್ನ ಊರು. ಆ, ನಾನು ಹಲವು ವರ್ಷಗಳಿಂದ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನೀಟ್ ಮತ್ತು ಜೆ ಡಬಲ್ ಇ ಹಲವು ವರ್ಷಗಳ ಕಾಲ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸಿ, ತದನಂತರ ನಾನು ಆ, ಮಂಡ್ಯದ ಪಿ ಜಿ ಎಸ್ ಕಾಲೇಜ್ ಮತ್ತು ಪಿ ಜಿ ಎಸ್ ಸೈನ್ಸ್ ಅಕಾಡೆಮಿಯಲ್ಲಿ ನಾನು ಆ, ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೆ, ಪಿ ಜಿ ಎಸ್ ಸೈನ್ಸ್ ಅಕಾಡೆಮಿಯಲ್ಲಿ. ಮತ್ತು ಈ P G S P U college ಮತ್ತು ಈ ಭಾರತಿ ಕಾಲೇಜ್, ಇನ್ನು ಹಲವಾರು ಕಾಲೇಜ್ಗಳಲ್ಲಿ ನಾನು ಉಪನ್ಯಾಸಕನಾಗಿ, ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೆ. ತದನಂತರ ನಾನು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನೀಟ್ ಕೋಚಿಂಗ್ ಸೆಂಟರ್ಗಳಲ್ಲಿ ಪಾಠಗಳನ್ನು ಮಾಡ್ತಾ ಇದ್ದೆ. ಸೊ ತದನಂತರ ನಮ್ಮ ಮಂಡ್ಯ ಜಿಲ್ಲೆ ಶೈಕ್ಷಣಿಕವಾಗಿ ಸ್ವಲ್ಪ ಹಿಂದೆ ಉಳಿದಿದೆ ಅಂತ ಹೇಳಿ, ನಾನು ಇದಕ್ಕೆ ನನ್ನ ಕೈಲಾದ ಒಂದು ಏನಾದರೂ ಒಂದು ಪ್ರಯತ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನನ್ನದೇ ಒಂದು ಹೊಸದಾಗಿ ಸಂಸ್ಥೆಯನ್ನು ತೆರೆದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಪ್ರಸ್ತುತ ದಿನಗಳಲ್ಲಿ ಮಂಡ್ಯದಿಂದ ಮ- ಮಂಡ್ಯ ಇರ್ಬೋದು, ಅದು ಅಷ್ಟು ಬೆಳವಣಿಗೆ ಆಗಿಲ್ಲ. ಮೈಸೂರು ಮತ್ತೆ ಬೆಂಗಳೂರು ಎರಡೂ ಕೂಡ ಎಜುಕೇಶನ್ ಹಬ್ ಕನ್ವರ್ಟ್ ಆಗಿದೆ. ಬಟ್ ನಮ್ಮ ಮಂಡ್ಯದ ರೈತ ಬಂಧುಗಳಿರ್ತಕ್ಕಂಥ ಮಕ್ಕಳುಗಳು ಇಲ್ಲಿಂದ ಶಿಕ್ಷಣವನ್ನ ಅರಸ್ಕೊಂಡು ಜೆ ಡಬಲ್ ಇ ಇರ್ಬೋದು, ನೀಟ್ ಇರ್ಬೋದು, I A S ಇರ್ಬೋದು, ಕೆ ಎ ಎಸ್ ಇರ್ಬೋದು, group C exams, banking exams, ಈ ರೀತಿ ಎಲ್ಲ ಎಕ್ಸಾಮ್ಸ್ಗೆ ತರಬೇತಿಗಳನ್ನ ಹುಡುಕೊಂಡು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಲಕ್ಷಾಂತರ ರೂಪಾಯಿನ ಸ್ಪೆಂಡ್ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಆಪರ್ಚುನಿಟೀಸ್ನ ನಮ್ಮ ರೈತರಿಗೆ ಮತ್ತೆ ನಮ್ಮ ಈ ಮಿಡಲ್ ಕ್ಲಾಸ್ ಏನಿರ್ತೀವಿ, ನಮ್ಮ ನೌಕರ ಬಂಧುಗಳು, ನಮ್ಮ ಸಾಮಾನ್ಯ ಪ್ರಜೆಗಳು, ಇಂಥವ್ರ ಮಕ್ಕಳಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಾನು ಒಂದು ಮೈತ್ರಿ ಅಕಾಡೆಮಿ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಸ್ಥಾಪಿಸಿದ್ದೀನಿ. ಆ ಸಂಸ್ಥೆಗೆ ಇವತ್ತಿಗೆ ಒಂದು ವರ್ಷ. ಒಂದು ವರ್ಷದ ಕೆಳಗೆ ನಾನು ಇಲ್ಲಿ ಸ್ಥಾಪನೆ ಆಯಿತು. ನಾನು ಬೆಂಗಳೂರಿನಲ್ಲಿ ಹಲವು ಸಂಸ್ಥೆಗಳಲ್ಲಿ ಪಾಠ ಮಾಡ್ತಾ ಇದ್ದವನು. ಇಲ್ಲಿಗೆ ಬಂದು ನಾನು ಹೊಸದಾಗಿ ಸಂಸ್ಥೆಯನ್ನು ಸ್ಥಾಪಿಸಿದ್ದೀನಿ. ಈ ಸಂಸ್ಥೆಯ ವತಿಯಿಂದ ಆ, ಬರುವ ಭಾನುವಾರ, ಅಂದರೆ ನಾಳೆ ಇಲ್ಲ ನಾಡಿದ್ದು, ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ. ಆ ಕಾರ್ಯಕ್ರಮದ ಪಾಂಪ್ಲೆಟ್ಸನ್ನು ತಮಗೆಲ್ಲರಿಗೂ ಕೂಡ ನಾನು ನೀಡಿದ್ದೀನಿ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಂತರ ಮುಂದೆ ಏನು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗುವುದು ಹೇಗೆ ಅನ್ನುವಂಥ ವಿಷಯದ ಮೇಲ್ಗಡೆ. ಈಗ for example, S S L C ಮತ್ತು ಪಿ ಯು ಸಿ ಆದಮೇಲೆ ಪೋಷಕರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಏನನ್ನ ಓದಬೇಕು ಅನ್ನೋ, ಓದಿಸ್ಬೇಕು ನಮ್ಮ ಮಕ್ಕಳನ್ನ ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊಂದಲ ಇರುತ್ತೆ. ಸ್ವಲ್ಪ ಮಟ್ಟ ಗೊತ್ತಿಲ್ಲದಿದ್ದೇ ಆದರೂ ಕೂಡ ಹೈ ಲೆವೆಲ್ ಎಕ್ಸಾಮ್ಸು ತಿಳಿದಿರ್ಲಿಕ್ಕಿಲ್ಲ. ಎನ್ ಡಿ ಎ ಎಕ್ಸಾಮ್ಸ್ ಇರ್ಬೋದು, ಕ್ಲಾಟ್ ಎಕ್ಸಾಮ್ಸ್ ಇರ್ಬೋದು. ಫಾರ್ ಎಕ್ಸಾಂಪಲ್, ಕ್ಲಾಟ್ ಅಂದ್ರೆ ಕಾಮನ್ ಲಾ ಅಡ್ಮಿಷನ್ ಟೆಸ್ಟ್ ಅಂತ ಕರಿತೀವಿ. ಈ ಎಕ್ಸಾಮ್ನ ಫಸ್ಟ್ ಪಿ ಯು ಇದ್ದಾಗ ಕ್ಲಿಯರ್ ಮಾಡಿದ್ದೆ ಆದ್ರೆ ಅವರು ಡೈರೆಕ್ಟ್ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ ಜಡ್ಜ್ಗಳಾಗಿ, ಲಾಯರ್ಸ್ಗಳಾಗಿ, ಫೇಮಸ್ ಅಡ್ವೊಕೇಟ್ಸ್ಗಳಾಗಿ ನ್ಯಾಷನಲ್ ಲಾ ಯೂನಿವರ್ಸಿಟಿಗಳಲ್ಲಿ ಅವರಿಗೆ ಸೀಟ್ ಸಿಗುತ್ತೆ. ಅಲ್ಲಿ ಒಂದ್ಸರಿ ಅವರು ಲಾನ ಕಂಪ್ಲೀಟ್ ಮಾಡಿ ಹೊರಗಡೆ ಬಂತು ಅಂತ ಹೇಳಿದ್ರೆ ಅವ್ರಿಗೆ ಇರುವಂತಹ national level face value increase ಆಗುತ್ತೆ. ಅಷ್ಟು ಕ್ವಾಲಿಟಿ ಆಫ್ ಲಾ ಎಜುಕೇಶನ್ ಅನ್ನ ನ್ಯಾಷನಲ್ ಲಾ ಯೂನಿವರ್ಸಿಟಿಗಳಲ್ಲಿ ಕೊಡ್ತಾರೆ. ಸೊ ಈ ತರ ಎಕ್ಸಾಮ್ಸ್ಗಳ ಬಗ್ಗೆ ನಮ್ಮ ಮಂಡ್ಯದ ಸ- ನಾಗರಿಕರಿಗೆ ತಿಳುವಳಿಕೆ ಇನ್- ಇಲ್ಲ, ಅಂದ್ರೆ ಅಷ್ಟು ಇನ್ನೂ ಇನ್ವಾಲ್ವ್ ಆಗಿಲ್ಲ. ಸೊ ಈ ತರ ಒಂದು ಇನ್ಫಾರ್ಮೇಶನ್ಗಳನ್ನ ನಾನು ನಾಗರಿಕರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಮಂಡ್ಯದ ಎಲ್ಲ ವಿದ್ಯಾರ್ಥಿಗಳು ಈ ತರ ಕಾಂಪಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಆ, ದೇಶದ ಅತ್ಯುನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾನು ನನ್ನ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದೀನಿ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಂತರ ಇರುವಂಥ ಅವಕಾಶಗಳು ಏನೇನು, ಯಾವ್ಯಾವ ಡಿಗ್ರಿ ಓದಿದ್ರೆ ಏನೆಲ್ಲ ಅವಕಾಶಗಳಿದೆ, ಅದಕ್ಕೆ ಎಂಟ್ರೆನ್ಸ್ ಫೀಸ್ ಎಷ್ಟಿರುತ್ತೆ, ಸಿಲೆಬಸ್ ಎಲ್ಲಿ ಸಿಗುತ್ತೆ, ಅದಕ್ಕೆ ತರಬೇತಿಗಳು ರಿಯಾಯಿತಿ ದರದಲ್ಲಿ ಎಲ್ಲಿ ಸಿಗುತ್ತೆ, ಹೇಗೆ ಓದಿದ್ರೆ ಹೇಗೆಲ್ಲ ನಾವು ಒಂದು ಒಳ್ಳೆ ಹುದ್ದೆಗಳನ್ನು ಅಲಂಕರಿಸ್ಬೋದು, I A S, K A S, Group C exams, banking exam, ಈ ಥರ ಎಲ್ಲ ಎಕ್ಸಾಮ್ಸ್ಗಳಿಗೂ ಯಾವ ರೀತಿ ತಯಾರಿನ ನಡೆಸಬೇಕು, ಅದಕ್ಕೆ ಮೈಂಡ್ ಸೆಟ್ ಹೇಗಿರಬೇಕು ಸ್ಪರ್ಧಾರ್ಥಿಗಳದು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಪ್ರತಿಷ್ಠಿತ I A S ಅಕಾಡೆಮಿಯ ತರಬೇತುದಾರರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಅವರು. ಮೊ- ನಾವು ಇನ್ನೊಂದು ಖುಷಿ ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಡಾಕ್ಟರ್ ಶಿವಕುಮಾರ್ ಅವರು ಕೂಡ ಮಂಡ್ಯ ಜಿಲ್ಲೆಯಂತ ವಿದ್ಯಾರ್ಥಿ. ಅವರು ಡೆಲ್ಲಿಯಲ್ಲಿರ್ತಕ್ಕಂಥ ವಾಜಿರಾಮ್ and Delhi Ravi I A S and K civil services coaching ಸೆಂಟರ್ನಲ್ಲಿ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾ ಬೆಂಗಳೂರಿನಲ್ಲಿ I A S ಅಕಾಡೆಮಿಯನ್ನು ತೆರೆದು ಈಗ ಆಲ್ರೆಡಿ ಅಲ್ಲಿ ನಮ್ಮ ಮಂಡ್ಯದವರೇ, ಈಗ ಮೊನ್ನೆ ರಿಸಲ್ಟ್ ಬಂದಾಗ ಗಾಂಧಿನಗರದ ಒಬ್ಬ ಹುಡುಗ I A S ಆಗಿ ಸೆಲೆಕ್ಟ್ ಆದ, I A S I P S ಆಗಿ. ಅವನು ನಮ್ಮ ಅಕಾಡೆಮಿಯ ವಿದ್ಯಾರ್ಥಿ. ನಾನು ಅದೇ ಅಕಾಡೆಮಿಯಲ್ಲೂ ಕೂಡ ಎರಡು ವರ್ಷಗಳ ಕಾಲ ಮುಖ್ಯ ವ್ಯವಸ್ಥಾಪಕನಾಗಿ, ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡಿದ್ದೀನಿ. ಸೊ ಅವರು ಡಾಕ್ಟರ್ ಶಿವಕುಮಾರ್ ಅವರು ಬಂದು ವಿದ್ಯಾರ್ಥಿಗಳಿಗೆ ನಾವು ಸಕಾರಾತ್ಮಕವಾಗಿ ಹೇಗೆ ಚಿಂತಿಸಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೇಗೆ ತಯಾರಿ ನಡೆಸಬೇಕು, ನಮ್ಮ ಮನಸ್ಥಿತಿ ಹೇಗಿರಬೇಕು, ಅದಕ್ಕೆ ಪೋಷಕರು ಮಕ್ಕಳಿಗೆ ಯಾವ ರೀತಿ ನೆರವಾಗಬೇಕು ಅನ್ನೋದ್ರ ಬಗ್ಗೆ ಒಂದು ದಿವಸ ಓರಿಯೆಂಟೇಷನ್ ನಡೆಸ್ಕೊಡ್ತಾರೆ. ಅವರು ಒಬ್ಬ ಖ್ಯಾತ I A S ತರಬೇತುದಾರ, ಅಂದ್ರೆ ಇಡೀ ಇಂಡಿಯಾಗೆ ನಂಬರ್ ಒನ್ ಕನ್ನಡ ಸಾಹಿತ್ಯವನ್ನ I A S ಓದುವಂತಹ ವಿದ್ಯಾರ್ಥಿಗಳಿಗೆ ಬೋಧಿಸೋದ್ರಲ್ಲಿ ನಂಬರ್ ಒನ್ ಇಂಡಿಯಾಗೆ ಅಧ್ಯ- ಆ, ತರಬೇತುದಾರರು ಅಂತ ಹೆಸರು ತಗೊ- ತಗೊಂಡಿರುವಂಥದ್ದು. ಇದು ಎಲ್ಲಿ ಹೆಸರು ಬರುತ್ತಪ್ಪ ಅಂತ ಹೇಳಿದ್ರೆ, ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ, ಈಗಲೂ ಕೂಡ ಗೂಗಲ್ ಮಾಡಿ ನೋಡಿದ್ರೆ India's number one I A S trainer for Kannada literature ಅಂತ ಹಾಕಿದ್ರೆ ನಮ್ಮ ಮಂಡ್ಯ ಜಿಲ್ಲೆಯವರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಅವರ ಹೆಸರು ಗೂಗಲ್ ಗುರುತಿಸುತ್ತೆ. ಸೊ ಇದು ಈ- ಈ- ಈ ತರ ಒಬ್ಬ ರಿಸೋರ್ಸ್ ಪರ್ಸನ್ಸ್ಗಳು ಬೆಂಗಳೂರಿನಲ್ಲಿ ಇದ್ದಾರೆ. ಅವರನ್ನ ಇಲ್ಲಿ ಕರೆಸಿ ನಾನು ಇವರಿಗೆ ಮಾರ್ಗದರ್ಶನ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಸಂಸ್ಥೆ ವತಿಯಿಂದ ಹೀಗೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ. ಜೊತೆಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇರುವಂತ ಸಿ ಇ ಟಿ ರ್ಯಾಂಕಿಂಗ್, ಎಷ್ಟು ಸಿ ಇ ಟಿ ರ್ಯಾಂಕಿಂಗ್ ತೆಗೆದ್ರೆ ಯಾವ್ಯಾವ ಸೀಟ್ ಸಿಗುತ್ತೆ, ವೆಟರ್ನರಿ ಗೌರ್ಮೆಂಟ್ ಕಾಲೇಜ್ಗಳಿರ್ಬೋದು, ಹಾರ್ಟಿಕಲ್ಚರ್ ಗೌರ್ಮೆಂಟ್ ಕಾಲೇಜ್ ಇರ್ಬೋದು, ಫಾರ್ಮಸಿ ಕಾಲೇಜ್ಗಳಿರ್ಬೋದು, ಈ ತರ ಅವಕಾಶಗಳು ಎಲ್ಲೆಲ್ಲಿದೆ, ಯಾವ್ಯಾವ ರ್ಯಾಂಕಿಂಗ್ಗೆ ಯಾವ್ಯಾವ ಸೀಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ಲಕ್ಷ್ಮಣ್ ಅಂತ ಹೇಳಿ, ಇವರು ಮೈಸೂರಿನ ಮಹಾರಾಣಿ ವಿಜ್ಞಾನ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ. ಇವರು ತುಂಬಾ ವೆಲ್ ರಿಸೋರ್ಸ್ ಪರ್ಸನ್. ಡೆಲ್ಲಿ, ಚೆನ್ನೈ ಮತ್ತೆ ಬೆಂಗಳೂರು, ಮೈಸೂರುಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಪಾಠ ಮಾಡ್ತಾರೆ.
ಸೊ ಇವರು ಬಂದು ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಆ, ಜನತಾ ಶಿಕ್ಷಣ ಟ್ರಸ್ಟ್, ನಮ್ಮ ಮಂಡ್ಯ ಅಂದ ತಕ್ಷಣ ನಮಗೆ ಜ್ಞಾಪಕ ಬರೋದು ನಿತ್ಯ ಸಚಿವರಾಗಿರ್ತಕ್ಕಂಥ ಕೆ ವಿ ಶಂಕರೇಗೌಡರು. ಸೊ ಅವರ ಆ, ಸಂಸ್ಥೆಯಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕೆ ಎಸ್ ವಿಜಯಾನಂದ್ ಅವರು ಮತ್ತೆ ಮಂಡ್ಯದಲ್ಲಿ ಅತ್ಯಂತ ಒಳ್ಳೆ ಹೆಸರನ್ನ ಮಾಡಿರ್ತಕ್ಕಂಥ ಪ್ರ- ಇವರು ದೊಡ್ಡಾಚಾರ್ ಸರ್ ಅವರು ಅವರು ಮತ್ತೆ ಹರೀಶ್ ಸರ್ ಮತ್ತೆ ನಮ್ಮ ಪತ್ರಕರ್ತ ಮಿತ್ರರಾಗಿರ್ತಕ್ಕಂಥ, ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಬಿ ಬಿ ಪ್ರಕಾಶ್ ಅವರು, ಇವರೆಲ್ಲರೂ ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರವನ್ನ ಆ, ನಾಗರಿಕರಿಗೆ ತಲುಪಿಸಬೇಕು ಅನ್ನೋ.